ಇದು ಮುಖ್ಯ ರಸ್ತೆ ರೀ, ಮತ್ತು ನಮ್ಮ ಊರಕ್ಕೆ ಗ್ರಾಮಕ್ಕೆ ಬರೋದು ಮುಖ್ಯ ರಸ್ತೆ. ಜಂಗಲ್ ಕಟಿಂಗ್ ಬೇಕಾಗ್ಯದ, ಒಳ್ಳೆ CC road ಬೇಕಾಗ್ಯದ. ಇಂಥವು ಮಾಡೋದಕ್ಕೆ ಇಲ್ಲ ಅವ್ರಿಗೆ.
ಶೆಡ್.
ಎಲ್ಲೇನೋ ಒಂದು ಸ್ವಲ್ಪ ಪರ್ಸೆಂಟೇಜ್ ಬರ್ತಾ ಮಾನ್ಯ 3 ಗಂಟೆಯಿಂದ ಹೋಗ್ತಾರೆ.
ನಕ್ಕುಂದಿ ಗ್ರಾಮದಲ್ಲಿ ಪಂಚಾಯಿತಿ ಇದ್ರೂ ರಸ್ತೆಗೆ ಹರಿಯುತ್ತಿದೆ ಕಲುಷಿತ ನೀರು. ಅಧಿಕಾರಿಗಳಿಗೆ ಸಮಸ್ಯೆ ಕಂಡರೂ ಮೌನವಹಿಸಿದ್ದಾರೆ. ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮದಲ್ಲಿ ರಸ್ತೆಗೆ ಹರಿಯುತ್ತಿದೆ ಚರಂಡಿ ನೀರು. ಗ್ರಾಮದಲ್ಲಿ ಪಂಚಾಯಿತಿ ಇದ್ದು ನಿತ್ಯ ಇದೇ ರಸ್ತೆ ಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮದ ಸದಸ್ಯರು ಓಡಾಡುತ್ತಾರೆ. ಆದರೆ ಅವರಿಗೆ ಈ ಸಮಸ್ಯೆಯನ್ನ ಬಗೆಹರಿಸುವ ಮನಸ್ಸಿಲ್ಲದಂತಾಗಿದೆ. ಹೌದು ವೀಕ್ಷಕರೇ, ನಕ್ಕುಂದಿ ಗ್ರಾಮದಲ್ಲಿ ಒಟ್ಟು 7 ಸದಸ್ಯರು ಚುನಾಯಿತರಾಗಿದ್ದಾರೆ. ಗ್ರಾಮದಲ್ಲಿ ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ರಸ್ತೆ ಮೇಲೆ ಕೊಳಚೆ ನೀರು ಹರಿಯುವುದರಿಂದ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯಾಗಿದೆ. ಪಂಚಾಯಿತಿಗೆ ಬರುವ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಸಮಸ್ಯೆ ಕಂಡರೂ ಮೌನವಾಗಿದ್ದಾರೆ. ಸುತ್ತಮುತ್ತಲಿನ ಮನೆಗಳ ವೃದ್ಧರು ಹಾಗೂ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುವ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಟ್ಟಿದ್ದಾರೆ. ಇದಕ್ಕೆ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಸದಸ್ಯರ ಬೇಜವಾಬ್ದಾರಿತನವೇ ಪ್ರಮುಖ ಕಾರಣವಾಗಿದೆ. ಗ್ರಾಮದಲ್ಲಿ ಎಲ್ಲಿಯೂ ಕೂಡ ಚರಂಡಿ ನಿರ್ಮಾಣ ಮಾಡದೇ ಇರುವ ಕಾರಣ ಸ್ವಚ್ಛತೆ ಮರೀಚಿಕೆಯಾಗಿದೆ. ಇಲ್ಲಿನ ಮನೆಗಳ ಕಲುಷಿತ ನೀರು ರಸ್ತೆ ಮೇಲೆ ಹರಿಯುತ್ತಿದೆ. ಚರಂಡಿ ನಿರ್ಮಾಣ ಮಾಡದೇ ಇರುವ ನಕ್ಕುಂದಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯಕ್ಕೆ ಚರಂಡಿಗೆ ಹರಿಯಬೇಕಾದ ಚರಂಡಿ ನೀರು ರಸ್ತೆಗೆ ಹರಿಯುತ್ತಿದೆ. ಈ ಬಗ್ಗೆ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲದಂತಾಗಿದೆ. ಇದರಿಂದ ಸ್ಥಳೀಯರಲ್ಲಿ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಸೃಷ್ಟಿಯಾಗಿದೆ. ಚರಂಡಿ ಕೊಳಚೆ ನೀರಿನಿಂದಾಗಿ ಸೊಳ್ಳೆಗಳ ಕಾಟ ವಿಪರೀತವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನೋಡ್ರಿ, ಅವರು PDO ಅಧಿಕ PDOಗಳನ್ನೇ ಸರಿಯಾಗಿ ಕೆಲಸ ಮಾಡವಲ್ರು. ಅವ್ರು ಏನು ಹೇಳ್ತಾರ, ನೀವು ಮಾಡಬೇಡ್ರಪ್ಪ, ನೀವು ಮೆಂಬರ್ ಮಾಡಬೇಡ್ರಿ ಅಂತ. ಮೆಂಬರ್ಗೆ ಏನು ಬೇಕಾಗ್ಯದ? ಜಂಗಲ್ ಕಟಿಂಗ್ ಬೇಕಾಗ್ಯದ, ಒಳ್ಳೆ CC road ಬೇಕಾಗ್ಯದ. ಇಂಥವು ಮಾಡೋದಕ್ಕೆ ಇಲ್ಲ ಅವ್ರಿಗೆ.
ಶೆಡ್.
ಎಲ್ಲೇನೋ ಒಂದು ಸ್ವಲ್ಪ ಪರ್ಸೆಂಟೇಜ್ ಬರ್ತಾ ಮಾನ್ಯ 3 ಗಂಟೆಯಿಂದ ಹೋಗ್ತಾರೆ, ಬರ್ತಾರೆ.
ಯಾರಿದ್ದಾರೆ PDO?
PDO Basavaraj ಅಂತೇಳಿ ರೀ.
ಮತ್ತು ಇದ್ರ ಬಗ್ಗೆ ಏನಾದರೂ ಮನವಿ ಪತ್ರ ಕೊಟ್ರೆ ಏನು?
ಎಲ್ಲ ಕೊಟ್ಟ ಸರ್. ಊರವರೆಲ್ಲ ದಿನ ಹೇಳ್ತದ ಅವ್ರಿಗೆ. ದಿನ ಡೈಲಿ ಬೆಳಗ್ಗೆ ಎದ್ರೆ ಪ್ರತಿಯೊಂದು ಹುಡುಗ ಹುಡುಗ ಮೊದಲು ಮಾಡಿ ಹೇಳ್ತದೆ.
ಪಂಚಾಯತ್ ಬಗಲಾಗೆ ಐತೆ.
ಬಗಲಾಗೈತಿ, ದಿನ ಡೈಲಿ ಹೇಳ್ತದೆ. ಅವ್ರಿಗೇನು ಗಮನಕ್ಕಿಲ್ಲ ಅವ್ರಿಗೆ. ಇದು ಮೇಲಧಿಕಾರಿಗಳು ನೀವೇನೋ ತಿಳಿಸಂಗೆ ತಿಳಿಸ್ಬಿಡ್ರಿ. ಮತ್ತು ಇದ ಎಲ್ಲಿ ಊರಾಗ ನಾವು ಇದೊಂದಲ್ರಿ, ಜಗ್ಗಿದೇವ್ರಿ ಇನ್ನ ಚರಂಡಿ ಇದ್ರಂಗೆ ಇದ್ರಂಗೆ ವಾದವ ಜಗ್ಗಿದೇವು ಅಲ್ಲ.
ಏನಿದು ಚರಂಡಿ ನೀರು ಏನು RO ಪ್ಲಾಂಟ್ದ?
ಮನೆಯಿಂದ ಬರ್ತಕ್ಕಂಥ ನೀರು ಚರಂಡಿ ಮಾಡ್ಬೇಕು, ಮಾಡಿಲ್ಲ.
ಮನೆಗಳದ್ದು ಮೋರಿ ನೀರು ಹರಕತ್ತೈತಿ ಇದ್ರಾಗ.
ಹಾಂ, ಮೋರಿ ನೀರು, ಬಟ್ಟೆ ಒಗೆದ ನೀರು. ಅವ್ರು ಹಿಂಗೆ ಗುಂಡಿ ಮಾಡಂತ ಹೇಳೋಳ್ರು, ಪಂಚಾಯತ್ ಅವ್ರ ಮೆಂಬರ್ನ ಹೇಳವಲ್ರು, PDOನ ಹೇಳವಲ್ಲ.
ಇಲ್ಲೇ ಸ್ಕೂಲ್ ಅದ.
ಇಲ್ಲೇ ಸ್ಕೂಲ್ ಅದ, ಆ ಸ್ಕೂಲಿನ ಮುಂದೆ ಸತಿ ಕರಿತೇವೆ ಸರ್.
ಹಾಂ ಹಾಂ.
ಆ ಸ್ಕೂಲಿನ ಮುಂದೆ ಸತಿ ಕರಿತೇವೆ.
ಆ ಹುಡ್ರು ಸಾಲಿ ಹುಡ್ರು ಸಾತಿಗೆ ಹಂಗೆ ಸಾಲ್ಯಾಕೆ ಹೋಗ್ಬೇಕು ಕೆಸರ ಕಾಲಿಟ್ಕೊಂಡು.
ಈಗ ಪಂಚಾಯತಿ ಅಧ್ಯಕ್ಷರಿಗಾಗಲಿ PDOಗಳಿಗಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದನ್ನೆಲ್ಲ ಗಮನಕ್ಕೆ ನಾವು ಅಲ್ಲಿ ಎಷ್ಟೋ ಸಲ ಬೈದು ಹೇಳಿದ್ದೀವಿ, ಹಂಗೆ ಮೌಖಿಕವಾಗಿ ಏನು ಹೇಳಿದ್ದೀವಿ. ಏನು ಹೇಳಿದ್ರೆ ಅವ್ರೇನು ಲಕ್ಷ ಇಲ್ಲ ಇದಕ್ಕೆ.
PDO Basavaraj.
Basavaraj ಗುಡ್ದಿನಿ ಅಂತ.
ಬರ್ತಾರ ಅವರು?
ಯಾವ 2 ದಿನಕ್ಕೊಮ್ಮೆ ಬರ್ತಾನೆ ರೀ, ಬರ್ತಾನೆ, ಸಮಾಧಾನ ಮಾಡ್ತಾನೆ, ಹೋಗ್ಬಿಡ್ತಾನೆ.
ಡ್ರೈನೇಜ್ ನೀರಿನಿಂದ ಬರ್ತಾ ಇದೆ. ನಾವು ಇದೇ ರೋಡಿಗೆ ಅಡ್ಡಾಡಬೇಕು, ದಿನ ಇದೇ ದಾರ್ಯಾಗ ಹೋಗ್ತೀವಿ. ನಮಗೆ ಕಂಡಪಟ್ಟಿ ತ್ರಾಸ.
ಗಬ್ ನಾರ್ ಹಾಕತ್ತದ ನೋಡ್ರಿ ಇದು.
ಹ್ಞೂ, ಅದು ಭಯಂಕರ ರೀ. ಮತ್ತೆ ಮನೆ ಮುಂದೆ ಇಲ್ಲಿ ಬಗಲಾಗಿದ್ದು ಮನೆಗಳು ಊಟ ಮಾಡೋಕ್ಕಾಗಲ್ಲ.
ಚಪ್ಪಲಿ ಹಾಕ್ಯಂಡ್ ಹೋದ್ರೆ ಚಪ್ಪಲಿ ಇಲ್ಲ, ಪ್ಯಾಂಟ್ ಎಲ್ಲ ಸಿಡಿಲ್ತದೆ.
ಹುಡುಗರು ಕೂಡ ಬಿದ್ದಾರೆ ಇದ್ರ.
ನಾವು ಅನೇಕ ಬಾರಿ PDOಗೆ ಹೇಳಿದ್ರೆ ಒಟ್ಟು ಯಾವುದೇ ಕ್ರಮ ತಗೊಂಡಿಲ್ಲ. ಅದಕ್ಕೆ ನೀವು ಮಾಧ್ಯಮಗಳ ಮೂಲಕ ಇದನ್ನ
ಸ್ವಲ್ಪ ಮೇಲಧಿಕಾರಿಗಳಿಗೆ ಎಚ್ಚರ ಅಲ್ಲ ಅಂತ ಹೇಳಿ ನಾವು
ಆಲ್ರೆಡಿ ಮಾಡಿಕೊಡ್ಬೇಕು.